ಸಂಕೇಶ್ವರ ಪಟ್ಟಣದಲ್ಲಿನ ಬಸ್ ನಿಲ್ದಾಣದ ಹತ್ತಿರ ಮಾತಂಗಿ ದೇವಿಯ ಬಾನಿಕುಂಡದ ಜಾತ್ರಾ ಮಹೋತ್ಸವವು ಉತ್ಸಾಹದಿಂದ ನೆರವೇರಿತು. ಹಿರಣ್ಯಕೇಶಿ ನದಿಯಿಂದ ಮಹಿಳೆಯರು ಕುಂಭ ಕಳಸ ಹೊತ್ತು ವಾದ್ಯಮೇಳದೊಂದಿಗೆ ಮಾತಂಗಿ ದೇವಿಯ ಬಾನಿಕುಂಡದ ವರೆಗೆ ಮೆರವಣಿಗೆ ಮೂಲಕ ದೇವಸ್ಥಾನದ ವರೆಗೆ ತಲುಪಿದ್ರು. ದೇವಿಗೆ ವಿಷೇಶ ಪೂಜೆ, ಜೋಗತಿಯರಿಂದ ದೇವಿಯ ಗಾಯನ, ಮಹಾಮಂಗಳಾರತಿ, ಮಹಾಪ್ರಸಾದ ಕಾರ್ಯಕ್ರಮದಲ್ಲಿ ಜರುಗಿತು.
ಬೇಡಿದ ಕೊಡೋ ನೋಡರೆ ನೋಡ ಮಹಿಮಾ.
ಶ್ರೀ ಶಂಕರಾಚಾರ್ಯರ ಮಠದ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾನರಸಿಂಹ ಭಾರತೀ ಮಹಾಸ್ವಾಮೀಜಿ ಅವರು ಶ್ರೀ ಮಾತಂಗಿ ದೇವಿಯ ದರ್ಶನ ಪಡೆದ್ರು. ಸಹಸ್ರಾರು ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾದರು. Sachin Kamble, KMM news, Hukkeri.